Hi guys, welcome to my channel Padmashree helpful. Amazing ರಿಸಲ್ಟ್ನ ಇವತ್ತು ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಸೊ ಐದು ದಿನದಲ್ಲಿ ನಾಲ್ಕು ಕೆ ಜಿ ಹಂಡ್ರೆಡ್ ಗ್ರಾಮ್ ತೂಕನ ನನ್ನ ಕ್ಲೈಂಟ್ ಇಳಿಸ್ಕೊಂಡಿದ್ದಾರೆ. ಲೈವ್ ರಿಸಲ್ಟ್ ಅವ್ರ ಬಾಯಿಂದನೇ ಕೇಳ್ಕೊಂಬನ್ನಿ, ಏನೆಲ್ಲ ಚೇಂಜಸ್ ಮಾಡಿಕೊಂಡ್ರು, ಹಾಗೆ ಹೊಟ್ಟೆ ತುಂಬ ತಿನ್ಕೊಂಡು ಫೈವ್ ಡೇಸಲ್ಲಿ ಫೋರ್ ಕೆ ಜಿ ಹೇಗೆ ಇಳಿಸ್ಕೊಂಡ್ರು ಅಂತ.
ಮೇಡಮ್, ಫೋರ್ ಕೆಜಿಸ್ ಕಮ್ಮಿ ಆಗಿದೆ, four K G hundred gram.
Four K Gs hundred gram ಎಷ್ಟು ದಿನದಲ್ಲಿ ಕಡಿಮೆ ಆಗಿದ್ದೀರಾ ಅರುಣ್?
ಫೈವ್ ಡೇಸ್ ಆಗಿದೆ ಮೇಡಮ್.
ಫೈವ್ ಡೇಸ್ಗೆ four K G hundred gram reduce ಆಗಿದೆಯಾ?
ಹ್ಮ್
ಹೇಗೆ ಅನ್ನಿಸ್ತಾ ಇದೆ ಅರುಣ್ ನಿಮ್ಗೆ ಫೀಲಿಂಗ್?
ಚೆನ್ನಾಗ್ ಅನ್ನಿಸ್ತಿದೆ ಮೇಡಮ್.
ಆ ನೀವ್ ಅನ್ಕೊಂಡಿದ್ರ ಇಷ್ಟು ಬೇಗ ಇಷ್ಟು ರೆಡ್ಯೂಸ್ ಆಗ್ಬೋದು ಅಂತ?
ನಿಮ್ಮ ಹತ್ರ ಮಾಡಿದ್ರೆ ಆಗ ನಿಮ್ಮ ಹತ್ರ ತಗೊಂಡ್ರೆ ಆಗುತ್ತೆ ಅಂತ ಅನ್ಕೊಂಡಿದ್ದೆ ಮೇಡಮ್.
ಓಕೆ, ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದೆ ಅಲ್ವಾ?
ಹೌದೌದು, ನಾನೇ ಮಾಡಿಸ್ತೀನಿ ಎಕ್ಸರ್ಸೈಸ್.
ಓಕೆ ಅರುಣ್, ಅರುಣ್ ನಿಮ್ಗೆ ನಮ್ಮ ಡಯಟ್ ಇಂದ ಖುಷಿ ಕೊಡ್ತಾ ಇದೆ ಅಲ್ವಾ?
ಹಾ, ತುಂಬಾ ಖುಷಿ ಕೊಡ್ತಾ ಇದೆ ಮೇಡಮ್.
ಅರುಣ್ ಎಲ್ಲ ತಿನ್ಕೊಂಡ್ ತಿನ್ಕೊಂಡ್ ತಾನೆ ನೀವು ವೆಯ್ಟ್ ಲಾಸ್ ಆಗ್ತಾ ಇರೋದು?
ಹೌದು ಮೇಡಮ್.
ಜಸ್ಟ್ ಫೈವ್ ಡೇಸ್ ಅಲ್ಲಿ ಫೋರ್ ಕೆಜಿಸ್ ಅಂದ್ರೆ ಅಮೇಸಿಂಗ್ ರಿಸಲ್ಟ್. ಸೊ ಬಾಡಿಲಿ ಫೀಲಿಂಗ್ ಏನೇನ್ ಚೇಂಜಸ್ ಆಗಿದೆ ಅರುಣ್?
ಇಂಚ್ ಲಾಸ್ ತುಂಬಾ ಆಗಿದೆ ಮೇಡಮ್. ಆಮೇಲೆ ಆರಾಮಾಗಿ ಫ್ರೀ ಆಗಿದೆ.
ಓಕೆ,
ಗ್ಲೋ ಬಂದಿದೆ ಸ್ಕಿನ್, ಫೇಸ್ ಸ್ವಲ್ಪ ಇದೆ ಊತ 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 ತರ ಇರ್ತದೆ, ಸ್ವಲ್ಪ ದಪ್ಪ ಆದಾಗ ಫೇಸ್ ಸ್ವೆಲ್ಲಿಂಗ್ ಫೇಸ್ ತರ ಇರುತ್ತಲ್ಲ, ಆ ಡಾರ್ಕ್ ಹೆಡ್ಸ್ ಇರ್ತದೆ, ಕಣ್ಣತ್ರ ಡಾರ್ಕ್ ಸರ್ಕಲ್ಸ್ ಇರುತ್ತಲ್ಲ, ಅದೆಲ್ಲ ಕಮ್ಮಿ ಆಗಿದೆ.
swelling type. Okay okay, very good very good. Just five ಡೇಸ್ಗೆ ಅರುಣ್ ಇದೆಲ್ಲ ರಿಸಲ್ಟ್.
Hair neat ಆಗಿದೆ. ಹೌದು ಮೇಡಮ್, ಹೌದು.
Okay okay okay, good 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 good. Okay,
ಅದಕ್ಕೆ ನಿಮ್ ಡೇಟೆ ಪ್ರಿಪೇರ್ ಮಾಡ ಪ್ರಿಫರ್ ಮಾಡೋದ್ ನಾವು. ನಮ್ಮಮ್ಮ ಬಿಡೋದೇ ಇಲ್ಲ.
<laughs> very good Arun, ಹೀಗೆ ಕಂಟಿನ್ಯೂ ಮಾಡಿ. ನೀವು ಫಿಫ್ಟೀನ್ ಡೇಸ್ ಅಲ್ಲಿ ಟೆನ್ ಕೆಜಿಸ್ ಟಾರ್ಗೆಟ್ ಇಟ್ಕೊಳ್ಳಿ, ಟೆನ್ ಕೆಜಿಸ್ ಆಗೋಗುತ್ತೆ ನಿಮ್ದು ಪರ್ಫೆಕ್ಟ್ ಆಗಿ ಮಾಡಿದ್ರೆ.
ಹ್ಞೂ ಮೇಡಮ್, ಇನ್ನು ಜಾಸ್ತಿನೇ ಮಾಡ್ಬೇಕು ಅನ್ಕೊಂಡಿದೀನಿ ಮೇಡಮ್. ಲಾಸ್ಟ್ ಟೈಮೇ ಮಾಡಿದ್ದೆ ನಾನು ಟೆನ್,
ಓಕೆ,
ಈ ಸತಿ ಇನ್ನೂ ಜಾಸ್ತಿ ಮಾಡ್ಬೇಕು ಅಂತ ಟಾರ್ಗೆಟ್ ಇದೆ ನನ್ಗೆ.
very good very good Arun. ಈ ಕಾನ್ಫಿಡೆನ್ಸ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಮಾಡ್ಕೊಂಡ್ಬಿಡ್ತೀರಾ.
ಹೌದು ಮೇಡಮ್.
ಕೇಳ್ಕೊಂಬಂದ್ರಿ ಅಲ್ವಾ ಗೈಸ್? ಸೊ ನಮ್ಮ ದೇಹಕ್ಕೆ ಬೇಕಾಗಿರೋ ಆರೋಗ್ಯವಾದ ಆಹಾರನ ನಾವು ತಿನ್ನೋದ್ರಿಂದ ಆರೋಗ್ಯ ವೃದ್ಧಿಸುತ್ತೆ, ಸ್ಕಿನ್ ಗ್ಲೋ ಆಗತ್ತೆ, ಡಾರ್ಕ್ ಸರ್ಕಲ್ ಕಡಿಮೆ ಆಗತ್ತೆ. ಅದಕ್ಕಿನ್ನ ಯಥೇಚ್ಛವಾಗಿ ಹೊಟ್ಟೆ, ಸೊಂಟ, ಥೈಡ್ಸ್, ಬ್ರಸ್ಟ್, ಡಬಲ್ ಚಿನ್, ಹಾಗೆ ಫೇಸ್ ಫ್ಯಾಟ್, ಇದೆಲ್ಲ ಫ್ಯಾಟ್ಸು ಸುಲಭವಾಗಿ ಇಂಚ್ ಲಾಸ್ ಆಗತ್ತೆ, ಸುತ್ತಳತೆಗಳು ಕಡಿಮೆ ಆಗತ್ತೆ, ಅದ್ರ ಜೊತೆ ಫ್ಯಾಟ್ ಲಾಸ್ ಇಷ್ಟೆಲ್ಲ ಕಡಿಮೆ ಆಗತ್ತೆ. ನನ್ನ ಕ್ಲೈಂಟ್ ಕಾನ್ಫಿಡೆನ್ಸ್ ನೋಡಿದ್ರಲ್ಲ, ಫಿಫ್ಟೀನ್ ಡೇಸಲ್ಲಿ ten K G twelve K G ಇಳಿಸ್ಕೊಂಡ್ಬಿಡ್ತೀನಿ madam ಅಂತ. ಅಂದರೆ ವೆಯ್ಟ್ ಲಾಸ್ನ ಅವರು ಸವಿತಾ ಇದ್ದಾರೆ. ನೀವು ಕೂಡ ವೆಯ್ಟ್ ಲಾಸ್ನ ಸವಿಬೇಕಾ? ಹೆಲ್ತಿಯಾಗಿ ಫ್ಯಾಟಿಂದ ಫಿಟ್ ಆಗಬೇಕಾ? ಅದು ಯಾವ ಊಟನೂ ಬಿಡದೆ ಹೊಟ್ಟೆ ತುಂಬ ಊಟ ತಿಂತ ತಿಂತ. ಮತ್ತೆ ಯಾಕೆ ತಡ ಮಾಡ್ತಾ ಇದ್ದೀರಾ? ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ.
ಹೆಲ್ತಿಯಾಗಿ ತಿಂತ ತಿಂತಾನೆ ಫಿಟ್ ಆಗಿಬಿಡ್ಬೋದು. ಹಾಗೆ ಹೆಲ್ತಲ್ಲಿರೋ ಸಮಸ್ಯೆಗಳನ್ನ ಕ್ಲಿಯರ್ ಹಂಡ್ರೆಡ್ ಪರ್ಸೆಂಟ್ ನಾರ್ಮಲ್ ರಿಪೋರ್ಟ್ನ ತೊಗೊಬಹುದು ನೀವು. ಅದ್ರ ಜೊತೆ ಯಾವುದೇ ರೀತಿ ಸಲೂನ್ ಇಲ್ಲದೆ, ಯಾವುದೇ ರೀತಿ ದುಬಾರಿ ಕ್ರೀಮ್ಸ್ ಇಲ್ಲದೆ ನೀವು ನ್ಯಾಚುರಲ್ ಆಗಿ ರೇಡಿಯಂಟ್ ಗ್ಲೋ ಸ್ಕಿನ್ನ ಪಡ್ಕೊಬಹುದು. ಹೌದಾ, ಇಷ್ಟೆಲ್ಲ ಸಾಧ್ಯನಾ ಮೇಡಮ್ ಅಂದರೆ ಇವಾಗ ತಾನೇ ಲೈವ್ ರಿಸಲ್ಟ್ನ ನೀವು ಕೇಳ್ಕೊಂಬಂದಿದ್ದೀರಾ. ನೀವು ಕೂಡ ಆ ರಿಸಲ್ಟ್ನ ಪಡ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇನ್ಫಾರ್ಮೇಷನ್ನ ತಿಳ್ಕೊಂಡು ಹೆಲ್ತಿಯಾಗಿ ಫಿಟ್ಟಾಗಿ. ಹಾಗೆ ಯಾರೆಲ್ಲ ಈ ಥರ ಫ್ಯಾಟಿಂದ ಹೆಲ್ತ್ ಇಶ್ಯೂಸಿಂದ ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ದಾರೋ ಅಂಥವ್ರಿಗೆ ಈ ವಿಡಿಯೋಸ್ನ ಶೇರ್ ಮಾಡಿ. ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಯಾರೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾಯಿದ್ದಾರೆ ಅವ್ರ ಜೀವನದಲ್ಲಿ ಹೊಸ ಬೆಳಕು ಮೂಡುತ್ತೆ. ವಿಡಿಯೋ ಇಷ್ಟ ಆಗ್ತದೆ ತಪ್ಪದೆ ಲೈಕ್ ಮಾಡಿ. Thank you for watching guys. Love you all. Bye.